ಜೈಲಿನಲ್ಲಿ ಖಿನ್ನತೆಯಿಂದ ಬಳಲುತ್ತಿರುವ ದಾಸ ಯೋಗದ ಮೊರೆ. ಜೈಲಿನ ಆಸ್ಪತ್ರೆ ಸೇರಿದ ಮಾನಸಿಕವಾಗಿ ಬಳಲಿರುವ ಪವಿತ್ರ ಗೌಡ. ಕೊಲೆ ಆರೋಪಿ ನಟ ದರ್ಶನ್ ಭೇಟಿ ಮಾಡಲಾಗದೆ ವಾಪಸ್ಸಾದ ಟೈಮ್ ಪಾಸ್ ಸಿನಿಮಾ ಸಹನಟ. ಹೇಳಿ ಕೇಳಿ ನಟ ದರ್ಶನ್ ಮತ್ತು ಪವಿತ್ರ ಗೌಡ ಹೈಫೈ ಲೀಡ್ ಮಾಡ್ತಾ ಇದ್ದಂತಹ ಸೆಲೆಬ್ರಿಟಿಗಳು ಇದ್ದಕ್ಕಿದ್ದಂತೆ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲು ಸೇರಿದ್ರೆ ಅವರ ಪರಿಸ್ಥಿತಿ ಏನಾಗಬೇಡ ಹೇಳಿ? ಹೌದು, ಲಕ್ಸುರಿ ಲೈಫ್ ಸ್ಟೈಲ್ ಇಲ್ಲದೆ ನಟ ದರ್ಶನ್ ಮತ್ತು ಪವಿತ್ರ ಗೌಡ ಪರಪ್ಪನ ಅಗ್ರಹಾರ ಜೈಲಿನ ಕಂಬಿ ಹಿಂದೆ ಕಂಗಾಲಾಗಿದ್ದಾರೆ. ಸೆರೆವಾಸದ ಜೊತೆಗೆ ಜೈಲಿನ ರುಚಿ ಇಲ್ಲದ ಊಟ ಉಪಹಾರ ಮಾನಸಿಕವಾಗಿ ಹೈರಾಣಾಗಿಸಿದೆ. ಒಂಟಿತನದ ಜೊತೆಗೆ ತಮ್ಮ ಭವಿಷ್ಯದ ಮೇಲೆ ರೇಣುಕಾಸ್ವಾಮಿ ಕೊಲೆ ಕೇಸ್ ಬೀರುವ ಪರಿಣಾಮ ನೆನೆದು ಕ್ಷಣ ಕ್ಷಣ ಕೊರಗುತ್ತಿದ್ದಾರೆ. ಕುಟುಂಬ ಸದಸ್ಯರು, ಆಪ್ತ ಬಳಗ ಭೇಟಿ ಮಾಡಿ ಸಾಂತ್ವನ ಹೇಳಿದ್ರು ಜೈಲಿನ ಕೊಠಡಿ ಒಳಗಿನ ಮಾನಸಿಕ ತೊಳಲಾಟವನ್ನ ತಾಳಲಾಗದೆ ಖಿನ್ನತೆಗೊಳಗಾಗಿದ್ದಾರೆ. ಇಷ್ಟಾದ್ರೂ ಹಠ ಬಿಡದ ನಟ ದರ್ಶನ್ ಕುಗ್ಗಿದ ಮನಸ್ಸಿಗೆ ಮರಳಿ ಆತ್ಮವಿಶ್ವಾಸ ತರಲು ಯೋಗದ ಮೊರೆ ಹೋಗಿದ್ದು, ರವಿಶಂಕರ್ ಗುರೂಜಿ ಆಶ್ರಮದವರಿಂದ ತರಬೇತಿ ಪಡೆದ ಸಜಾ ಬಂದಿಗಳಿಂದ ಕಳೆದ ಎರಡು ದಿನಗಳಿಂದ ಬೆಳಗಿನ ಹೊತ್ತು ಯೋಗಾಭ್ಯಾಸ ಮಾಡ್ತಿದ್ದಾರೆ ಎನ್ನಲಾಗಿದೆ. ಇನ್ನು ನಟ ದರ್ಶನ್ ಯೋಗದ ಮೊರೆ ಹೋದ್ರೆ ಪವಿತ್ರ ಗೌಡ ಜೈಲು ಆಸ್ಪತ್ರೆ ಸೇರಿದ್ದಾಳೆ. ರಾಯಲ್ ಲೈಫ್ ಟು ಜೈಲು ಲೈಫ್ ಮತ್ತು ಖತರ್ನಾಕ್ ಸಹ ಕೈದಿಗಳ ಸಹವಾಸದಿಂದ ಮಾನಸಿಕವಾಗಿ ಸೊರಗಿರುವ ಪವಿತ್ರಾಗೆ ಆರೋಗ್ಯ ಕೂಡ ಕೈಕೊಟ್ಟಿದೆ. ತೀವ್ರ ಸುಸ್ತು, ಬಳಲಿಕೆಯಿಂದ ಜೈಲಿನ ಆಸ್ಪತ್ರೆ ಸೇರಿದ್ದು ಕಳೆದ ಎರಡು ದಿನಗಳಿಂದ ಜೈಲಿನ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗಿದೆ. ಸದ್ಯ ಹಣ್ಣು ಹಂಪಲು ಸೇವನೆ ಮಾಡ್ತಾ ಇರುವ ಪವಿತ್ರ ಆರೋಗ್ಯದಲ್ಲಿ ಚೇತರಿಕೆ ಕಂಡು ಬಂದಿದೆ. ಇದರ ನಡುವೆ ಟೈಮ್ ಪಾಸ್ ಸಿನಿಮಾದ ಸಹ ನಟ ನವೀನ್ ದಾವಣಗೆರೆಯಿಂದ ನಟ ದರ್ಶನ್ ನೋಡಲು ಜೈಲಿನ ಬಳಿ ಆಗಮಿಸಿದ್ರು. ರಜೆ ಹಿನ್ನೆಲೆ ಭೇಟಿ ಮಾಡಲಾಗದೆ ಬೇಸರದಲ್ಲಿಯೇ ಮರಳಿದ್ದಾನೆ. ಮಾತ್ರವಲ್ಲದೆ ನಟ ದರ್ಶನ್ ಉದಯೋನ್ಮುಖ ನಟರಿಗೆ ರೋಲ್ ಮಾಡೆಲ್, ಕಷ್ಟದಲ್ಲಿ ಇದ್ದವರಿಗೆ ಕೈ ಹಿಡಿದು ನಡೆಸುವ ವ್ಯಕ್ತಿ, ಅಂತವರಿಗೆ ಇಂತಹ ಸ್ಥಿತಿ ಬರಬಾರದು ಅಂತ ತಮ್ಮ ದುಃಖವನ್ನ ತೋಡಿಕೊಂಡಿದ್ದಾರೆ. ಒಟ್ನಲ್ಲಿ ಪರಪ್ಪನ ಜೈಲಿನಲ್ಲಿ ರೇಣುಕಾಸ್ವಾಮಿ ಕೊಲೆ ಆರೋಪಿಗಳು ಆದ ನಟ ದರ್ಶನ್ ಮತ್ತು ಪವಿತ್ರ ಪರದಾಟ ನಡೆಸುತ್ತಿದ್ದಾರೆ. ಇದರ ನಡುವೆ ಸುರಕ್ಷತೆ ದೃಷ್ಟಿಯಿಂದ ಜೈಲಿನ ಅಧಿಕಾರಿಗಳು ಉಳಿದ ಬ್ಯಾರಕ್ಗಳನ್ನ ಸಹ ಕೈದಿಯನ್ನ ಬದಲಾವಣೆ ಮಾಡಿದ್ದಾರೆ ಎನ್ನಲಾಗ್ತಿದೆ. Prashanth Kenganahalli, news eighty one Kannada, Bengaluru. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.